ನೈಜ ಘಟನೆ ಅಲ್ಲ ಸರ್ ನೈಜ ಯಾವುದೇ ಕಾಲ್ಪನಿಕ ಕಂಪ್ಲೀಟ್ಲಿ ಕಾಲ್ಪನಿಕ ಆದ್ರೆ ಪಾತ್ರಗಳನ್ನ ನೀವೆಲ್ಲೋ ನೋಡಿದೀರಾ ಇದರಲ್ಲೊಂದು ಭಾವ ಅಂತ ಪಾತ್ರ ಬರುತ್ತೆ ಈ ಥರದ ಭಾವನನ್ನು ನಾವು ಪ್ರತಿ ಫಂಕ್ಷನಲ್ಲಿ ನೋಡಿದ್ದೀವಿ ನೋಡಿದೀವಿ ಅಂತ ಅನ್ಸುತ್ತೆ ಅದು ಹೇಳಿದ ತಕ್ಷಣ ಎಲ್ಲರೂ ನಗಾಡಿದ್ರು ನಗು ಬಂತು ಅಣ್ಣ ಸೊ ಪ್ರತಿಯೊಬ್ಬ ಪ್ರತಿಯೊಂದು ಊರಲ್ಲೂ ನೋಡಬಹುದಾದಂತ ಒಬ್ಬ ಭಾವ ಇದ್ದಾರೆ ಅಂಡ್ ಜೊತೆಗೊಬ್ಬ ಅಣ್ಣ ಇದ್ದಾರೆ ಬಹಳ ಧೈರ್ಯವಂತ ಆದ್ರೆ ಎಲ್ಲೋ ಒಂದು ಕಡೆ ಭಯ ಇರುವಂಥ ರವಿ ಅಣ್ಣ ಇದ್ದಾರೆ ಜೊತೆಗೆ ತುಂಬಾ ಆಸೆಯಿಂದ ಇನ್ನೇನೋ ಮಾಡಬೇಕು ಅಂತ ಹೇಳಿ ಹಾಳು ಮಾಡ್ಕೊಳ್ಳುವಂತ ಅಶೋಕ ಅನ್ನುವಂಥ ಪಾತ್ರ ಇದ್ದಾರೆ ಜೊತೆಗೆ ಪ್ರತಿ ಹಳ್ಳಿಯಲ್ಲಿರುವಂಥ ಒಬ್ಬರು ಬಾನು ಅಂತ ಒಂದು ಪಾತ್ರ ಇದ್ದಾರೆ ಸೊ ತುಂಬಾ ಒಳ್ಳೆಯ ಸಿನಿಮಾ ಆ ಸುತ್ತಮುತ್ತನೇ ಶೂಟ್ ಆಯ್ತು ಸರ್ ಸರ್ ತುಂಬಾ ಫುಲ್ಲು ಸರ್ ಹೆಚ್ಚಿನ ಜೋರು ಅಂದ್ರೆ ಕರ್ಕೊಂಡ್ ಬಂದಿಲ್ಲ ಆಮೇಲೆ ಒಂದು ಮೂವತ್ತು ಜನ ಆರ್ಟಿಸ್ಟ್ ಇದ್ದಾರೆ ಸರ್ ಅಂದ್ರೆ ತುಂಬಾ ಆರ್ಟಿಸ್ಟ್ಗಳು ಈ ಸಿನಿಮಾದಲ್ಲಿ ಹಳ್ಳಿ ಆದ ಕಾರಣದಿಂದ ಹಳ್ಳಿಯ ಎಲ್ಲಾ ಪಾತ್ರಗಳು ಒಂದೊಂದು ರೀತಿಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹಾಗಾಗಿ ಒಂದು ಮೂವತ್ತು ಜನ ಕಾಣಿಸೋ ಅಂತ ನೆನ್ಪಿಟ್ಕೊಳ್ಳುವಂಥ ಆರ್ಟಿಸ್ಟೇ ಇದ್ದಾರೆ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಂದು ಯಾವುದೋ ರೀತಿಯ ಆರಂಭ ಅಲ್ಲಿಂದ ಆಗುತ್ತೆ ಅದರಿಂದಾಗಿ ಪೋಸ್ಟರ್ ಆರಂಭ ಕೂಡ ಅಲ್ಲೇ ಆಗಲಿ ಅಂತ ಇದು ಮಾಡಿದ್ದು ಅಂದರೆ ಏನಾಯಿತು ಅಂತ ಹೇಳಿದರೆ ಈ ಸಿನಿಮಾದಲ್ಲಿ ಇಲ್ಲಿ ತನಕ ಮಾಡಿದಂಥ ಕಾಮಿಡಿಗಿಂತ ಸ್ವಲ್ಪ ಎಕ್ಸಾಜರೇಟೆಡ್ ಕಾಮಿಡಿ ಇರುತ್ತೆ ಆ ಎಕ್ಸಾಜರೇಟೆಡ್ ಕಾಮಿಡಿಯನ್ನು ಇನ್ನೊಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಸ್ವಲ್ಪ ಕ್ಯಾರಿಕೇಚರ್ಶ್ ಆದಂತಹ ಪರ್ಫಾರ್ಮೆನ್ಸ್ಗಳು ಜೊತೆಗೆ ಅದರೇ ಅದೇ ರೀತಿಯ ಮ್ಯೂಸಿಕ್ ಇರ್ಬೋದು ಅದೇ ರೀತಿಯ ಬರವಣಿಗೆ ಕೂಡ ಇರುತ್ತೆ ಹಾಗಾಗಿ ಅದನ್ನು ಯಾವ ರೀತಿ ರಿಫ್ಲೆಕ್ಟ್ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ ಬೇರೆ ಬೇರೆ ರೀತಿ ಪೋಸ್ಟರ್ಗಳನ್ನು ಟ್ರೈ ಮಾಡಿದ್ವಿ ಆದರೆ ಯಾವಾಗ ಆ ಪಾತ್ರಗಳು ಈ ಥರ ಕಾಣಿಸ್ ಶುರು ಮಾಡಿದ್ವು ಆಗ ನಮಗೆ ಇಲ್ಲ ಇದು ಕತೆ ಕರೆಕ್ಟ್ ಆಗಿದೆ ಅದು ಜಿಬ್ಲಿ ಅನ್ನೋದಕ್ಕಿಂತ ಇದನ್ನು ತುಂಬ ಚೆನ್ನಾಗಿ ಪೋಸ್ಟರ್ ಮಾಡುವಂತಹ ಆ್ಯನಿಮೇಷನ್ಗಳಲ್ಲಿ ಕೆಲಸ ಮಾಡಿದಂಥ ಒಂದು ತಂಡವೇ ಮಾಡಿದ್ದು ನಾನು ಹೇಳಿದೆ ಜಿಬ್ಲಿಗೆ ಹತ್ತಿರ ಆಗಬಾರ್ದು ಅಂತ ಯಾಕಂದರೆ ಜಿಬ್ಲಿ ಮಾಡಿದ ತಕ್ಷಣ ಅದು ಒಬ್ಬ ದೊಡ್ಡ ಆರ್ಟಿಸ್ಟಿಗೆ ಮಾಡೋ ಮೋಸ ಆಗುತ್ತೆ ಹಾಗಾಗಿ ಅವರೇ ಇರುವಂಥ ಇದನ್ನು ಅವರೇ ಒಂದು ಇಮೇಜ್ ಕ್ರಿಯೇಟ್ ಮಾಡಿ ಪ್ರತಿಯೊಂದನ್ನು ಕೂಡ ಜಸ್ಟ್ ಒಂದು ಕಾಪಿ ಮಾಡಿ ಇದು ಮಾಡಿರ್ತಾರಲ್ಲ ಯಾಕಂದರೆ ಈ ಪೋ ಈ ಒಂದು ಸೀನೇ ಇಲ್ಲ ಫಿಲ್ಮಲ್ಲಿ ಎಕ್ಸಾಕ್ಟ್ ಫ್ರೇಮ್ ಇಲ್ಲ ಪ್ರತಿಯೊಂದನ್ನು ಕ್ರಿಯೇಟ್ ಮಾಡಿದ್ದು ಒಂದು ಫೋಟೋ ತಗೊಂಡು ಅದನ್ನು ಅವರು ಪೇಂಟ್ ಮಾಡಿ ಡಿಜಿಟಲ್ ಆರ್ಟ್ ಮಾಡಿ ಅದನ್ನು ಫಿಲ್ ಮಾಡಿ ಸೊ ಆ ಥರ ಮಾಡಿದ್ದು ಬಟ್ ಅದು ಕಾರಣ ಅದು ಅಂದರೆ ಒಂದು ಕಾಮಿಡಿಯನ್ನು ಚೆನ್ನಾಗಿ ರೆಪ್ರೆಸೆಂಟ್ ಮಾಡಬೇಕು ಯಾವ ರೀತಿ ಮಾಡೋದು ಇಲ್ಲಾಂದರೆ ಬರೀ ಮುಖ ಮುಖ ಆಗುತ್ತೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ತಿಂಕ್ ಮಾಡಿ ಥಿಂಕ್ ಮಾಡಿ ಇಲ್ಲಿಗೆ ಬಂದ್ವಿ ನಾವು ಏ ಸರ್ ನಮ್ಮ ಮಾಡಿದ್ರೆ ನಾವೇ ಫುಲ್ ಹಾಕೊಂಡ್ಬಿಡ್ತೀವಲ್ವಾ ಅವರು ಸ್ವಲ್ಪ ಆ್ಯಕ್ಟ್ ಮಾಡಲಿ ಅಂತ ಅವ್ರು ನಮ್ಮನ್ನು ಹೊರಗೆ ಹಾಕಿದ್ರು ಜೆ ಪಿ ಮಂಗ್ಳೂರು ಮಂಗ್ಳೂರು ಭಾಷೆ ಇರೋದು ಮಂಗಳೂರು ಸುತ್ತಮುತ್ತನೇ ಕತೆ ನಡೀತಾ ಇರುತ್ತೆ ಹಾಗಾಗಿ